ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ ಭಾಗ 2 ಭಿನ್ನರಾಶಿಗಳು ಪಾಠದ ಪುಟ ಸಂಖ್ಯೆ 43ರಲ್ಲಿ ಬರ್ತಕ್ಕಂಥ ಸರಳ ರೂಪದಲ್ಲಿರ್ತಕ್ಕಂಥದ್ದು ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಭಿನ್ನರಾಶಿಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾವು ಗಮನಿಸ್ತಾ ಇದ್ರೆ ಮುಂದಿನ ಭಿನ್ನರಾಶಿಯನ್ನು ಸಂಕ್ಷಿಪ್ತ ರೂಪದಲ್ಲಿ ವ್ಯಕ್ತಪಡಿಸಿ 51ನೇ 17, 144ನೇ 64, 147, 126 ಮತ್ತು 112ನೇ 525 ಈ ಭಿನ್ನರಾಶಿಗಳನ್ನ ಯಾವ ರೀತಿ ಸಂಕ್ಷಿಪ್ತ ರೂಪದಲ್ಲಿ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, 51ನೇ 17 ಅಂಶ ಮತ್ತು ಛೇದವನ್ನು ಗಮನಿಸಿ. ಅಂಶವು 17 ಮತ್ತು ಛೇದ 51 ಆಗಿದೆ. ಸಾಮಾನ್ಯ ಅಪವರ್ತನ 17 ಮತ್ತು 51ರ ಒಂದು ಸಾಮಾನ್ಯ ಅಪವರ್ತನ ಅಂದ್ರೆ 17 ಒಂದು ಪ್ರೈಮ್ ನಂಬರ್ ಆಗಿದೆ. ಪ್ರೈಮ್ ನಂಬರ್ ಅಂತ ಅಂದ್ರೆ ಅವಿಭಾಜ್ಯ ಸಂಖ್ಯೆ. ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದಲೂ ಕೂಡ ಭಾಗ ಆಗದೆ ಹೋದ್ರೆ ಅಂತ ಸಂಖ್ಯೆಯನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಥವಾ ಪ್ರೈಮ್ ನಂಬರ್ ಅಂತೇಳಿ ಕರಿತೀವಿ. ಸೊ 1 ಮತ್ತು 17, 51ನ್ನು 17ರಿಂದ ಭಾಗಿಸಿ ನೋಡಿ. ಸೊ 17 ಮೂರ್ಲ 51. ಆದ್ದರಿಂದ 17 ಅಂಶ ಮತ್ತು ಛೇದ ಎರಡಕ್ಕೂ ಕೂಡ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಆಗಿದೆ. ಅಂದ್ರೆ ಸೊ 17 ಮತ್ತು 51 ಎರಡೂ ಕೂಡ 17ರಿಂದ ಭಾಗ ಆಗುತ್ತೆ. ಆದ್ದರಿಂದ 17 ಅಂಶ ಮತ್ತು ಛೇದ ಎರಡಕ್ಕೂ ಕೂಡ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಆಗಿದೆ. ಭಿನ್ನರಾಶಿಯನ್ನ ಸರಳೀಕರಣ ಮಾಡಲು ಅಂಶ ಮತ್ತು ಛೇದ ಎರಡನ್ನೂ ಕೂಡ 17ರಿಂದ ನಾವು ಭಾಗಿಸ್ಬೇಕಾಗತ್ತೆ. ನಾವು ಗಮನಿಸ್ತಾ ಇದ್ದೀರಿ. ಸೊ 17ರಿಂದ ಭಾಗಿಸ್ತೀವಿ. 17 ಒಂದ್ಲ 17, 17 ಮೂರ್ಲ 51. ಈಗ 1 ಮತ್ತು 3 ಎರಡೂ ಕೂಡ ಕನಿಷ್ಠ ರೂಪದಲ್ಲಿ ಇದಾವೆ. ಕನಿಷ್ಠ ರೂಪದಲ್ಲಿ ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಅಥವಾ ಸರಳ ರೂಪದಲ್ಲಿ ಭಿನ್ನರಾಶಿಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅಂದ್ರೆ ಏನಪ್ಪಾ ಅಂತ ಅಂದ್ರೆ, ಅಂಶ ಮತ್ತು ಛೇದವು ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನವನ್ನ ಹೊಂದಿಲ್ಲದೆ ಹೋದ್ರೆ ಅಂತವುಗಳನ್ನ ಕನಿಷ್ಠ ರೂಪದಲ್ಲಿರೋ ಭಿನ್ನರಾಶಿ ಅಂತ ಕರಿತೀವಿ. ನೋಡಿ, 1 ಮತ್ತು 3 ಇದು ಒಂದರಿಂದ ಮಾತ್ರ ಭಾಗ ಆಗ್ತಾ ಬಿಟ್ರೆ ಇನ್ನು ಬೇರೆ ಯಾವುದೇ ಸಂಖ್ಯೆಯಿಂದಲೂ ಕೂಡ ಭಾಗ ಆಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಭಿನ್ನರಾಶಿಯನ್ನ ಕನಿಷ್ಠ ರೂಪದಲ್ಲಿ ಇದೆ ಅಂತ ನಾವು ಹೇಳ್ಬೇಕು ಅಂತಂದ್ರೆ ಅಂಶ ಮತ್ತು ಛೇದ ಎರಡೂ ಕೂಡ ಕೇವಲ ಒಂದು ಮಾತ್ರ ಸಾಮಾನ್ಯ ಅಪವರ್ತನ ಆಗಿರ್ಬೇಕು. ಒಂದು ಅಂದ್ರೆ ಒಂದು ಅಂತೇಳಿ, ಒಂದರಿಂದ ಮಾತ್ರ ಭಾಗ ಆಗಂಗಿದ್ರೆ ಮಾತ್ರ, ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆಯಿಂದಲೂ ಕೂಡ ಭಾಗ ಆಗದೆ ಹೋದ್ರೆ ಆ ಸಂಖ್ಯೆ ಆ ಒಂದು ಭಿನ್ನರಾಶಿ ಕನಿಷ್ಠ ರೂಪದಲ್ಲಿದೆ ಅಂತೇಳಿ ಅರ್ಥ. ಸೊ ಹಾಗಾಗಿ ಒಂದನೇ ಭಿನ್ನರಾಶಿ 51ನೇ 17ರ ಕನಿಷ್ಠ ರೂಪ 3ನೇ 1. ಇನ್ನು ಎರಡನೇ ಭಿನ್ನರಾಶಿ ನೋಡ್ತಾ ಹೋಗೋಣ. ನೋಡಿ, 64 ಮತ್ತು 144 ಎರಡೂ ಕೂಡ ಸಮಸಂಖ್ಯೆಗಳಾಗಿವೆ. ಎರಡೂ ಕೂಡ ಸಮಸಂಖ್ಯೆಗಳು. ಸಮಸಂಖ್ಯೆಗಳು ಅಂದ್ರೆ 0, 2, 4, 6, 8 ಈ ಸಂಖ್ಯೆಗಳಿಂದ ನಿಶೇಷವಾಗಿ ಭಾಗ ಆಗುತ್ತೆ. ಅದರಲ್ಲೂ ಕೂಡ ಎಸ್ಪೆಷಲಿ ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇತ್ತು ಅಂದ್ರೆ ಎರಡರಿಂದ ಆಟೋಮೆಟಿಕಲಿ ಭಾಗ ಆಗುತ್ತೆ ಅಂತ ಅರ್ಥ. ಹಾಗಾಗಿ ನೋಡಿ, ಇದನ್ನ 64 ಮತ್ತು 144ರ ಅಪವರ್ತನಗಳನ್ನ ಅಲ್ಲ ಗುಣಕಗಳ ಅಪವರ್ತನಗಳನ್ನ ಪಟ್ಟಿ ಮಾಡೋದ್ರ ಮೂಲಕನೂ ಕೂಡ ನಾವು ಇದನ್ನ ಕಂಡುಹಿಡಿಯಬಹುದಾಗಿದೆ. ನೋಡಿ, 64 ಮತ್ತು 144ರ ಅಪವರ್ತನವನ್ನು ಪಟ್ಟಿ ಮಾಡಿದಾಗ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಯಾವುದಾಗಿದೆ? 16 ಆಗಿದೆ. ತಾವು ಗಮನಿಸಿ, ಅತಿ ದೊಡ್ಡ ಸಾಮಾನ್ಯ ಅಪವರ್ತನ 16 ಆಗಿದೆ. ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಯಾವುದಾಗಿದೆ ಅದರಿಂದ ಭಾಗ ಮಾಡೋದ್ರ ಮೂಲಕನೂ ಕೂಡ ನಾವು ಕನಿಷ್ಠ ರೂಪಕ್ಕೆ ತರಬಹುದು. ಹಾಗಾಗಿ 64 ಮತ್ತು 144ರ ಅಪವರ್ತನಗಳನ್ನು ಪಟ್ಟಿ ಮಾಡೋದ್ರ ಮೂಲಕ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ 16 ಆಗಿದೆ. ಸೊ 16ರಿಂದ 64 ಮತ್ತು 144ನ್ನ ಭಾಗ ಮಾಡ್ತೀವಿ. 16 4 64, 16 9 144. ಈಗ 4 ಮತ್ತು 9, 4 ಮತ್ತು 9 ಬೇರೆ ಯಾವುದೇ ಸಂಖ್ಯೆಯಿಂದಲೂ ಕೂಡ ವಿಶೇಷವಾಗಿ ಭಾಗ ಆಗೋಲ್ಲ. ನೋಡಿ, ತಾವು ಗಮನಿಸ್ತಾ ಇರ್ಬೋದು, 4 ಮತ್ತು 9 ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. 4 ಎರಡರಿಂದಲೂ ಭಾಗ ಆಗುತ್ತೆ ಸಹ, 9 ಮೂರರಿಂದಲೂ ಭಾಗ ಆಗುತ್ತೆ ಅಂತ ಹೇಳಿ ತಿಳ್ಕೋಬಾರ್ದು. 4 ಮತ್ತು 9 ಎರಡೂ ಸಂಖ್ಯೆಗಳಿಗೂ ಕೂಡ ಒಂದು ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಯಾವುದರಿಂದಲೂ ಆಗಲ್ಲ. ಈಗ 2ರಿಂದ 4 ಭಾಗ ಆಗುತ್ತೆ, 2ರಿಂದ 9 ಭಾಗ ಆಗುತ್ತಾ? ಇಲ್ಲ. 3ರಿಂದ 9 ಭಾಗ ಆಗುತ್ತೆ, 4 ಭಾಗ ಆಗುತ್ತಾ? ಇಲ್ಲ. ಅಂದ್ರೆ ಅಂಶ ಮತ್ತು ಛೇದ ಎರಡೂ ಕೂಡ ಸಾಮಾನ್ಯ ಅಪವರ್ತನ, ಎರಡಕ್ಕೂ ಸಂಬಂಧಿಸಿದಂತ ಒಂದು ಸಾಮಾನ್ಯ ಅಪವರ್ತನ ಒಂದನ್ನು ಬಿಟ್ಟು ಬೇರೆ ಯಾವುದರಿಂದಲೂ ಕೂಡ ಭಾಗ ಆಗದೆ ಹೋದ್ರೆ ಕನಿಷ್ಠ ರೂಪದಲ್ಲಿದೆ ಅಂತೇಳಿ. ಹಾಗಾಗಿ 9ನೇ 4 144ನೇ 64ರ ಒಂದು ಸಂಕ್ಷಿಪ್ತ ರೂಪ. ಇದನ್ನ ಮತ್ತೊಂದು ವಿಧಾನದಲ್ಲಿ ಅಂದ್ರೆ ನಾವು ಅಪವರ್ತನಗಳನ್ನ ಪಟ್ಟಿ ಮಾಡೋದ್ರ ಮೂಲಕ ಮಾಸಾಹವನ್ನು, ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ಕರಿತೀವಲ್ಲ, ಅದರ ಮೂಲಕನೂ ಬೇಕಾದ್ರೂ ಕೂಡ ನಾವು ಮಾಡಿ ಈ ರೀತಿ ಮಾಡ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ ಸಮಸಂಖ್ಯೆಗಳಾಗಿದ್ದಾಗ ಯಾವ್ದಾದ್ರು ಒಂದು ಚಿಕ್ಕ ಸಂಖ್ಯೆಯಿಂದ ಭಾಗ ಮಾಡ್ತಾ ಹೋಗೋದ್ರ ಮೂಲಕನೂ ಕೂಡ ನಾವು ಕಂಡುಹಿಡಿಬಹುದು. ನೋಡೋಣ ಅದು ಹೆಂಗೆ ಅಂತೇಳಿ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, 64 ಡಿವೈಡೆಡ್ ಬೈ 144. ಬಿಡಿ ಸ್ಥಾನದಲ್ಲಿ 4 ಇದೆ, ಹಾಗಾಗಿ 2ರಿಂದ 4ರಿಂದಲೂ ಭಾಗ ಆಗುತ್ತೆ, 6ರಿಂದಲೂ ಭಾಗ ಆಗುತ್ತೆ, 8ರಿಂದಲೂ ಕೂಡ ಭಾಗ ಆಗುತ್ತೆ. 2ರಿಂದ ಭಾಗ ಮಾಡ್ತೀವಿ. 2ರಿಂದ ಭಾಗ ಮಾಡಿದ್ರೆ 2 32 64, 2 72 144, ಅಲ್ಲಿಗೆ 32 ಡಿವೈಡೆಡ್ ಬೈ 72 ಬಂತು. ನೆಕ್ಸ್ಟ್ ಮತ್ತೆ ಅದೇ 32 ಬೈ 72 ಮತ್ತೆ 2ರಿಂದ ಭಾಗ ಮಾಡ್ತೀನಿ. 2 16 2 16 32, 2 36 72. ಮತ್ತೆ ಪುನಃ 16 ಡಿವೈಡೆಡ್ ಬೈ 36 ಬಂತು. ಅದೇ ಭಿನ್ನರಾಶಿಯನ್ನು ಮತ್ತೆ ಪುನಃ 2ರಿಂದ ಭಾಗ ಮಾಡ್ತಾ ಹೋಗ್ತೀವಿ. 2 2 8 16, ನೋಡಿ 2 18 36, ನೋಡಿ 8 ಡಿವೈಡೆಡ್ ಬೈ 18 ಬಂತು. ಮತ್ತೆ 2ರಿಂದ ಭಾಗ ಮಾಡ್ತೀವಿ. 2 4 8, 2 9 18. ಇದು ನೋಡಿ ಅಲ್ಲಿ ಪುನಃ ಅಲ್ಟಿಮೇಟ್ಲಿ 9ನೇ 4 ಬಂತು. ಈ ಬೇರೆ ಬೇರೆ ವಿಧಾನಗಳಲ್ಲಿ ನಾವು ತುಂಬಾ ಅಪವರ್ತನಗಳು ಅಥವಾ ಮಾಸಹ ನಮಗೆ ತತ್ಕ್ಷಣಕ್ಕೆ ಗೊತ್ತಾಗಲ್ಲ ಅಂದ್ರೆ ಯಾವ ಸಂಖ್ಯೆಯಿಂದ ನಿಶೇಷ ಭಾಗ ಆಗುತ್ತೆ ಅಂತ ಏನಾದರೂ ಅರ್ಥ ಆದ ತಕ್ಷಣ ಆಟೋಮೆಟಿಕಲಿ ಆ ಸಂಖ್ಯೆಯಿಂದ ಭಾಗ ಮಾಡ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ 4ರಿಂದಲೂ ಕೂಡ ಭಾಗ ಮಾಡ್ಕೊಂತ ಹೋಗ್ಬೋದು.
ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ಮೂರನೇ ಲೆಕ್ಕ 126 ಡಿವೈಡೆಡ್ ಬೈ 147. ತಾವು ಅಂಶ ಮತ್ತು ಛೇದವನ್ನ ಗಮನಿಸಿ ಸಾಮಾನ್ಯ ಅಪವರ್ತನಕ್ಕಾಗಿ ಮೂರರ ನಿಯಮವನ್ನು ಪರೀಕ್ಷಿಸಿ ಅಂತೇಳಿ. ನಿಮಗೆ ಅವಿಭಾಜ್ಯ ಸಮಯ ಪ್ರೈಮ್ ಟೈಮ್ ಫಸ್ಟ್ ಟೈಮ್ ಅಲ್ಲಿ ಬರ್ತಕ್ಕಂಥ ಪಾಠದಲ್ಲಿ ಬಾಧ್ಯತೆಯ ನಿಯಮಗಳು ಅಂತೇಳಿ ಬರ್ತವೆ. 2ರಿಂದ ಯಾವ್ದು ಭಾಗ ಆಗುತ್ತೆ, 3ರಿಂದ 4ರಿಂದ ಅಂತೇಳಿ ಅದನ್ನು ಒಂದ್ಸರಿ ಗಮನಿಸಿ. ಇಲ್ಲಿ ನೋಡಿ, 126 ಅಂತ ಏನಿದೆ, 1 + 2 + 6 9 ಆಗುತ್ತೆ. 9 3 ಇಂದ ಭಾಗ ಆಗುತ್ತೆ. ಸೊ ಹಾಗಾಗಿ ಈ ಸಂಖ್ಯೆ 126 ಏನಿದೆ ಇದು 3ರಿಂದ ನಿಶೇಷ ಭಾಗ ಆಗುತ್ತೆ ಅಂತ. 147 1 + 4 + 7 7 4 11 1 12, 12 3ರಿಂದ ಭಾಗ ಆಗುತ್ತೆ. ಹಾಗಾಗಿ 126 ಡಿವೈಡೆಡ್ ಬೈ 147 3ರಿಂದ ಭಾಗ ಆಗುತ್ತೆ ಅಂತೇಳಿ. ಸೊ 126 ಡಿವೈಡೆಡ್ ಬೈ 147 3ರಿಂದ ಭಾಗ ಆಗುತ್ತೆ. ನೋಡಿ, 3ರಿಂದ ಭಾಗ ಮಾಡಿದಾಗ 3ರಿಂದ 126ನ ಭಾಗ ಮಾಡಿದಾಗ 42 ಬರುತ್ತೆ. ನೋಡಿ, ವಿದ್ಯಾರ್ಥಿಗಳಿಗೆ ನೇರವಾಗಿ ಈ ರೀತಿ ಭಾಗ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಮಾಮೂಲಿ ಸಾಮಾನ್ಯ ವಿಧಾನದಲ್ಲಿ ಏನಿದೆ 126 ಈ ರೀತಿ ಕೂಡ ನೀವು 3 4 12, 6 3 2 6 ಈ ರೀತಿ ಭಾಗ ಮಾಡಿ ಬೇಕಾದ್ರೂ ಕೂಡ ಪರೀಕ್ಷೆಯನ್ನ ಮಾಡಬಹುದು. ಸೊ 42 ಡಿವೈಡೆಡ್ ಬೈ 49 ಬಂತು. ಈಗ ಹೊಸ ಭಿನ್ನರಾಶಿ 42 ಡಿವೈಡೆಡ್ ಬೈ 49 ಬಂತು. ಇದು 42 ಮತ್ತು 49 ಎರಡೂ ಕೂಡ 7ರ ಗುಣಕಗಳಾಗಿ, 7 6 42, 7 7 49. ಸೊ ಹಾಗಾಗಿ ಇದು 7ರಿಂದ ಭಾಗ ಆಗುತ್ತೆ ಅಂತ ಅರ್ಥ. ನೋಡಿ, 42ನ್ನ ಭಾಗ ಮಾಡ್ತೀನಿ, 7 6 42, 7 7 49. ಸೊ ಇದರ ಉತ್ತರ 7ನೇ 6, ಇದರ ಕನಿಷ್ಠ ರೂಪ 7ನೇ 6. ನೆಕ್ಸ್ಟ್ 525 ಡಿವೈಡೆಡ್ ಬೈ 112, ಅಂಶ ಮತ್ತು ಛೇದ 520 112 ಇದೆ. ಎರಡೂ ಸಂಖ್ಯೆಗಳ ಅಪವರ್ತನಗಳನ್ನು ಪರಿಶೀಲಿಸಿದಾಗ ಅವುಗಳಿಗೆ 7 ಮಾತ್ರ ಸಾಮಾನ್ಯವಾದ ಏಕೈಕ ಅವಿಭಾಜ್ಯ ಅಪವರ್ತನ ಆಗಿದೆ. ಹಾಗಾಗಿ 7ರಿಂದ ಇದು ಭಾಗ ಆಗುತ್ತೆ. ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಸಪರೇಟ್ ಆಗಿ 7ರಿಂದ 525ನ ಭಾಗ ಮಾಡ್ಕೇಳಿ 75 ಭಾಗಲಬ್ಧ ಬರುತ್ತೆ. 7 112 ಭಾಗ ಮಾಡಿದರೆ 16 ಭಾಗಲಬ್ಧ ಬರುತ್ತೆ. ಈಗ 75 ಡಿವೈಡೆಡ್ ಬೈ 16, 75 ಡಿವೈಡೆಡ್ ಬೈ 16. ಈಗ ನೋಡಿ, 75 ಮತ್ತು 16, 75ರ ಅಪವರ್ತನಗಳನ್ನು ಪಟ್ಟಿ ಮಾಡ್ತೀವಿ, 16ರ ಅಪವರ್ತನಗಳನ್ನು ಪಟ್ಟಿ ಮಾಡ್ತೀವಿ. ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಇದಕ್ಕೆ ಕಂಡು ಬರುವುದಿಲ್ಲ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ ಅಂತ ಅಂದ್ರೆ ಅದು ಈ ಭಿನ್ನರಾಶಿಯ ಅತ್ಯಂತ ಕನಿಷ್ಠ ರೂಪ ಆಗಿದೆ ಅಂತೇಳಿ ನಾವು ಭಾವಿಸಬಹುದು. ಸೊ 112ನೇ 525ಕ್ಕೆ 16ನೇ 75 ಒಂದು ಕನಿಷ್ಠ ರೂಪದ ಭಿನ್ನರಾಶಿ ಅಂತೇಳಿ ನಾವು ಭಾವಿಸಬಹುದು.